ಸ್ಥಳೀಕರು ಎಲ್ಲ ಕೆಲಸ ಸಿಗ್ತದೆ ಸರ್, ಕೂಲಿ ಕೆಲಸ.
ಈಗಾಗಲೇ ಅರ್ಧದಷ್ಟು ಉದ್ಯೋಗ ಸಿಕ್ಕಿದೆ ಸರ್.
ಸಿಕ್ಕವರಲ್ಲಿ
ಅದು ಫ್ಯಾಕ್ಟ್ರಿ ಪೂರ್ಣಗೊಂಡ್ರೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬರ್ಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು.
ಹಿಂದುಳಿದ ತಕ್ಕೆ ಬೇಕು.
ಬ್ಯಾಟ್ರಿ ಬೇಕು.
ಹಿಂದುಳಿದ ತಾಲೂಕು ಲಕ್ಷ್ಮೇಶ್ವರಕ್ಕೆ ಫ್ಯಾಕ್ಟರಿ ವಿರೋಧಿಸುವವರಿಗೆ,
ಫ್ಯಾಕ್ಟ್ರಿ ಬೇಕು. ಧಿಕ್ಕಾರ, ಧಿಕ್ಕಾರ.
ಫ್ಯಾಕ್ಟರಿ ವಿರೋಧಿಸುವವರಿಗೆ, ಫ್ಯಾಕ್ಟರಿ ವಿರೋಧಿಸುವವರಿಗೆ ಕೊಂಡು ಎನ್ಎ ಹಾಗೂ ಕೆಜೆಪಿ ಕೂಡ ಮಾಡಿರ್ತಾರೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಆ ನಂತರ ಈ ಎಥನಾಲ್ ಫ್ಯಾಕ್ಟರಿ ನಿರ್ಮಾಣ ಮಾಡಲು ಜಿಲ್ಲಾ ಆಡಳಿತ, ಗದಗ ಜಿಲ್ಲಾಡಳಿತದವರು ಕೂಡ ಪರ್ಮಿಷನ್ ಕೊಟ್ಟಿರ್ತಾರೆ.
ಅಲ್ಲಿ ಆಜು ಬಾಜು ಹೊಲದವ್ರ
ಹೌದು, ಆಜುಬಾಜು
ಹೊಲದವ್ರಲ್ಲ ಸರ್ ಇವರು. ಹೊಲದವ್ರು ಇರ್ಬೋದು, ಅಲ್ಲಿ ಊರವ್ರು ಇರ್ಬೋದು, ಉದ್ಯೋಗಕ್ಕೆ ಬೇಕಾದ ಉದ್ಯೋಗ
ಊರವ್ರು ಹಾಕಲು ಬಯಸಿರ್ತಾರೆ. ಈ ಎಥನಾಲ್ ಕಂಪನಿಯವರು ಕೃಷಿಗೆ ಯೋಗ್ಯವಲ್ಲದ ಬರಡು ಜಮೀನನ್ನು ಮಾಡಿರ್ತಾರೆ. ಈ ಎಥನಾಲ್ ಫ್ಯಾಕ್ಟರಿಗೆ ಸರ್ಕಾರ ಏನು ನಿಗದಿಪಡಿಸಿದ ನಿಯಮಗಳನ್ನು ಎಲ್ಲವನ್ನು ಕೂಡ ಒಪ್ಪಿ ಸರ್ಕಾರ ಕೂಡ ಅದಕ್ಕೆ ಎಥನಾಲ್ ಕಂಪನಿ ಹಾಕಲು ಪರ್ಮಿಷನ್ ಕೊಟ್ಟಿರ್ತದೆ. ಇಂಥ ಒಂದು ಫ್ಯಾಕ್ಟ್ರಿ
ತಮ್ಮ ಗೊಂಜಾಳ ಫ್ಯಾಕ್ಟ್ರಿಯನ್ನು ಇವತ್ತು ಚಾಲೂ ಮಾಡಿ ಉದ್ಯೋಗ ಏನು ಇವತ್ತು 400-500 ಮಂದಿಗೆ ಉದ್ಯೋಗ ಕೊಡುವಂಥ ಕೆಲಸ ಈ ಭಾಗದಾಗ ರೈತರಿಗೆ ಗೌರ್ಮೆಂಟ್ ಬೆಂಬಲ ಬೆಲೆ ಮಾಡ್ತೈತೆ. ಇವತ್ತೇನಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದು ಸುಮಾರು 600-700 ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ಫ್ಯಾಕ್ಟ್ರಿಯನ್ನು ತಯಾರು ಮಾಡಕತ್ತಾರಲ್ಲ. ಈ ಭಾಗದಾಗ ಒಂದು 400-500 ತಮ್ಮ ಗೊಂಜಾಳ ಫ್ಯಾಕ್ಟ್ರಿಯನ್ನು ಇವತ್ತು ಚಾಲೂ ಮಾಡಿ ಉದ್ಯೋಗ ಏನು ಇವತ್ತು 400-500 ಮಂದಿಗೆ ಉದ್ಯೋಗ ಕೊಡುವಂಥ ಕೆಲಸ ಈ ಭಾಗದಾಗ ರೈತರಿಗೆ ಗೌರ್ಮೆಂಟ್ ಬೆಂಬಲ ಬೆಲೆ ಮಾಡ್ತೈತೆ. ರೈತರು ಎಲ್ಲರೂ ಇವತ್ತು ಗೊಂಜಾಳ ಖರೀದಿ ಮಾಡೋಂಥ ಒಂದು ಕೇಂದ್ರನೂ ತೆಗಿತೀವಿ ಅಂತ ಹೇಳ್ಯಾರ ಅವರು. ಅದಕ್ಕೆ ಈ ಭಾಗದಾಗ ಭಾಳ ಹಿಂದುಳಿದ ಪ್ರದೇಶ, ಇಲ್ಲಿ ತಾಲೂಕಿನಾಗ ಇರುವಂಥ MLA ಆಗಲಿ ಉದ್ಯೋಗ ಕೊಡಿಸುವಂಥ ಕೆಲಸನೂ ಮಾಡ್ಬೇಕು. ಆದ್ರೆ ಇವತ್ತು ಎಲ್ಲಿಂದ ಬಂದು ಇವತ್ತು ಉದ್ಯೋಗ ಕೊಡಕತ್ತಾರ ಅಂದ್ರೆ ಅದಕ್ಕೆ ಅಡೆತಡೆ ಮಾಡಬೇಡ್ರಿ ಅಂತ ನಂದು ಒಂದು ರಿಕ್ವೆಸ್ಟ್. ಅದಕ್ಕೆ ಎಲ್ಲರೂ ಕೂಡಿ
ಲಕ್ಷ್ಮೇಶ್ವರ ತಾಲೂಕಿನಾಗ ಹಿರೇಮಲ್ಲಪುರ ಗ್ರಾಮದಾಗ ಒಂದು ಫ್ಯಾಕ್ಟ್ರಿ ನಿರ್ಮಾಣವಾಗಕತ್ತೈತಿ. ಅದನ್ನು ವಿರೋಧಿಸಿ ಕೆಲವಷ್ಟು ಜನ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾರೆ, ಬಂದ್ ಮಾಡಿರಿ ಅಂತೇಳಿ. ಅದನ್ನು ನಾವೆಲ್ಲ ಕೂತ್ಕೊಂಡು ಎಲ್ಲ ಸಂಘಟನೆದವ್ರು ಕೂತ್ಕೊಂಡು ಚರ್ಚೆ ಮಾಡಿ ಬಂದ್ ಮಾಡಿದ್ರೆ ಏನಾದೀತು ಅಂತೇಳಿ ಅಥವಾ ಚಾಲೂ ಮಾಡಿದ್ರೆ ಏನಾಯ್ತು ಅಂತ ಚರ್ಚೆ ಮಾಡಿ, ಚಾಲೂ ಮಾಡಿದ್ರೆ ಅನುಕೂಲತೆಗಳು ಹೆಚ್ಚಿಗೆ ಆಕ್ಕವ ಅನ್ನೋದೊಂದು ಇದನ್ನು ಮನವಿದಾಗ ಇಟ್ಕೊಂಡು ಅದಕ್ಕೆ ನಾವು ಇವತ್ತೆಲ್ಲರೂ ಬಂದು ಆ ಫ್ಯಾಕ್ಟ್ರಿ ಚಾಲೂ ಮಾಡಿಸ್ರಿ ಅಂತ ಕೊಟ್ಟಿವಿ. ಅನುಕೂಲತೆಗಳಂದ್ರೆ ಅಲ್ಲಿ ನೂರಾರು ಜನಕ್ಕೆ ಬಡ ಕುಟುಂಬಗಳಿಗೆ ನೌಕರಿ ಸಿಗ್ತೈತಿ. ಮತ್ತು ಅಲ್ಲೆಲ್ಲ ರೈತರಿಗೆ ಆ ಕಡೆ ಈ ಕಡೆ ಹೋಗದಂತಂಗೆ ಆ ಮಾಲ್ ಮಾರಕ್ಕೆ ಅವಕಾಶ ಸಿಗ್ತೈತಿ. ಮತ್ತು ಅಲ್ಲೆಲ್ಲ ಆಜು ಬಾಜು ಬೆಳೆ ಇದು ಊರುಗಳ ಬೆಳೆಯಂಥ ಒಂದು ವಾತಾವರಣ ಸೃಷ್ಟಿ ಆಕೈತಿ. ಯಾಕಂದ್ರೆ ಒಂದು ಫ್ಯಾಕ್ಟ್ರಿ ಇದ್ದರೆ ಆ ಊರಿಗಾಗಲಿ ಆ ತಾಲೂಕಿಗಾಗಲಿ ಒಂದು ಒಳ್ಳೆಯ ಹೆಸರು ಬರ್ತೈತಿ, ಜನರ ಒಡನಾಟ ಜಾಸ್ತಿ ಆಕೈತಿ. ಆ ಒಂದು ಕಾರಣಕ್ಕೋಸ್ಕರ ನಾವೆಲ್ಲರೂ ತೀರ್ಮಾನ ತೊಗೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ವಿ. ಒಂದು ವೇಳೆ ಅವರು ಅದನ್ನೇ ಅವರು ಪರಿಶೀಲನೆ ಮಾಡ್ರಿ ಅಂತ, ನಮ್ಮದು ಪರಿಶೀಲನೆ ಮಾಡಿರಿ ಅವ್ರದ್ದು ಮಾಡಿರಿ ಅಂತ ಹೇಳಿದ್ದೀವಿ ಈಗ ಅವ್ರಿಗೆ. ಮತ್ತು ಅದನ್ನು ಪರಿಶೀಲನೆ ಮಾಡಿ ಅವ್ರು ಏನಾರು ಬಂದ್ ಮಾಡ್ತಾರಂದ್ರೆ ನಾವು ಇನ್ನು ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ. ಮತ್ತು ತಾವು ಹೇಳ್ದಂಗೆ ಸರ್ವೆ ನಂಬರ್ 17ರಾಗ ಏನು ಕೆರೆ ಐತೆ ಅಂತ ಹೇಳಿದ್ರಿ, ಅದು ಸರ್ವೆ ನಂಬರ್ 17ರಾಗ ಕುಲಕರ್ಣಿ ಅಂತ ಒಬ್ಬ ವ್ಯಾಪಾರಿ, ಇದು ಕೃಷಿ ರೈತ, ಅವನು ಅವರು ಕುಲಕರ್ಣಿ ಅವ್ರ ಅಪ್ಪರು ಇದ್ದಾಗ ಅದನ್ನು ಅವರು ಮೀನದ ಹೊಂಡ ಅಂತೇಳಿ ಒಂದು ಕೆರೆಯನ್ನು ತಮ್ಮ ಹೊಲದಾಗ ಮಾಡ್ಕೊಂಡಿರ್ತಾರೆ. ಮೀನದ ಹೊಂಡಕ್ಕೆ ಮೀನ ಸಾಗುವಳಿ ಮಾಡೋಕೆ ಒಂದು ಹೊಂಡ ತೊಗೊಂಡಿರ್ತಾರೆ. ಆ ಹೊಂಡಾಗ ಏನಾಗಿರ್ತೈತಿ, ಅದು ಇದ್ರೊಳಗೆ ಕೆರೆ ಅಂತ ಕುಂತಿರ್ತೈತಿ. ಅದಕ್ಕೆ ಸರ್ಕಾರ ಅಥವಾ ಸರ್ಕಾರದ್ದಾಗಲಿ ಅಥವಾ ಸಾರ್ವಜನಿಕರ ಕೆರೆ ಅಂತ ಯಾವುದು ಪತ್ರ ಇಲ್ಲ. ಇವ್ರು ನಮ್ಮ ಸುಮ್ಮನೆ ಕೆರೆ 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 ಹೌದು, ಆದ್ರೆ ಅದು ನಿಮ್ಮದಲ್ಲಲ್ಲ. ಬ ಖರಾಬ್ ಇತ್ತಂದ್ರೆ ಬೇರೆ, ಕ ಖರಾಬ್ ಇತ್ತಂದ್ರೆ ಬೇರೆ, ಎಲ್ಲ ಎಲ್ಲ ಖರಾಬ್ ಐತಿ ಅದು ಐತಿ ಅಂದ್ರೆ ಬ ಖರಾಬ್ ಏನೈತಿ, ಬ ಖರಾಬ್ಗೆ ಏನಂತೈತಿ, ಆ ಸ್ವತ್ತನ್ನು ಆ ಬ ಖರಾಬ್ ಇದ್ದ ಹೊಲ್ದಾಗ ಮಾಡ್ಕೋಬೇಕಂತೈತಿ. ಕ ಖರಾಬ್ ಇತ್ತಂದ್ರೆ ಅದು ಗೌರ್ಮೆಂಟ್ ಅದನ್ನು ಮಾಡಬಾರ್ದಂತೈತಿ. ಇದನ್ನು ಸರ್ ಆ ಕೆರೆನೂ ಅವ್ರದ್ದಲ್ಲ, ಸುಮ್ಮನೆ ಸಾರ್ವಜನಿಕರು ಅಲ್ಲಿ ಕೆಲವೊಂದಿಷ್ಟು ಸಂಘಟನೆಗಳು ಹೇಳಿದ್ನಲ್ಲ, ಅವರು ಸ್ವ ಇಚ್ಛೆಯಿಂದ ಬಂದು ಕುತ್ಕೊಂಡು ಮಾತಾಡಿ ಕೇಳಿ, ತಮ್ಮಂಥವ್ರು ಕುಂದಿರ್ಸ್ಲಿ, ಅಲ್ಲೇ ತಮ್ಮನ್ನು ಕರ್ಕೊಂಬಂದು ಕುಂದಿರ್ಸ್ಲಿ, ಅವರು ಮಾಲಕರನ್ನ ಕರ್ಕೊಂಬಂದು ಕುಂದಿರ್ಸ್ಲಿ, ಕುಂದಿರ್ಸಿ ವಿಚಾರ ಮಾಡಿರಿ, ಕಾಗದ ಪತ್ರ ನೋಡಿರಿ, ಕಾಗದ ಪತ್ರ ಅದು ಇದು ಎತ್ತನಾಲ ಗೊಂಜಾಳ ಫ್ಯಾಕ್ಟ್ರಿ ಅದು. ಅವರು ಆ ಕಂಪ್ನಿಗೆ ಬೇರೆ, ಕಂಪ್ನಿದು ಆಸ್ತಿನೇ ಬೇರೆ, ಇದು ಏನು ಸರ್ವೆ ನಂಬರ್ 17 ಐತಲ್ಲ ಈ ಕೆರೆ ಇದ್ದಿದ್ದು ಇದೇ ಬೇರೆ, ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ದಿವಸ ಲಕ್ಷ್ಮೇಶ್ವರ ತಾಲೂಕು ಹಿರೇಮಲ್ಲಾಪುರ ಗ್ರಾಮದಿಂದ ಅಲ್ಲೇನು ಎಥನಾಲ್ ಫ್ಯಾಕ್ಟ್ರಿ ನಿರ್ಮಾಣವಾಗುತ್ತಿದೆ. ಈ ಎಥನಾಲ್ ಫ್ಯಾಕ್ಟ್ರಿಯವರು 36 ಎಕರೆ ಜಮೀನನ್ನು ತೆಗೆದುಕೊಂಡು NAKJP ಮಾಡಿ ವಿವಿಧ ಇಲಾಖೆ ಏನು ಫ್ಯಾಕ್ಟ್ರಿಗೆ ನಿರಪೇಕ್ಷಣ ಪ್ರಮಾಣಪತ್ರ ಕೊಡ್ತಾರೆ, ಆ ಎಲ್ಲ ಇಲಾಖೆಯಿಂದ ಪರ್ಮಿಷನ್ ಲೆಟ್ರ್ ತೊಗೊಂಡು ಅವ್ರ ಫ್ಯಾಕ್ಟ್ರಿ ಕಟ್ಟಾಕುಂತಾರೆ. ಕೆಲವು ಸಂಘಟನೆಗಳು ತಮ್ಮ ಸ್ವಹಿತಾಸಕ್ತಿಗೋಸ್ಕರ ಈ ಫ್ಯಾಕ್ಟ್ರಿ ನಿರ್ಮಾಣಕ್ಕೆ ಅಡ್ಡಿ ಉಂಟು ಮಾಡ್ತಿದ್ದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿರ್ತಾರೆ ವಿರೋಧ ವ್ಯಕ್ತಪಡಿಸಿ. ಈ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಲೆಟ್ರಿಗೆ ಅವ್ರೇನಾದ್ರು ಪ್ರಾಮುಖ್ಯತೆ ಕೊಟ್ಟು ಆ ಫ್ಯಾಕ್ಟ್ರಿಗೆ ನೋಟಿಸ್ ಕೊಡೋದಲ್ಲಿ ಬಂದ್ ಮಾಡಿಸೋದಲ್ಲಿ ಮಾಡಿದ್ರೆ, ನಾವು ಕೂಡ ಅವ್ರು ಒಂದು ಸಂಘಟನೆದವರು ಈ ರೀತಿ ಕೊಟ್ರೆ ನಾವು ವಿವಿಧ 10 ಸಂಘಟನೆದವರು ಕೂಡಿ ನಾವು ಲಕ್ಷ್ಮೇಶ್ವರಲಿದ್ದನ ಗದಗ ನಗರ ಮಟ್ಟನೂ ಮಾನ್ಯ ಜಿಲ್ಲಾಧಿಕಾರಿ ಆಫೀಸ್ ಮಟ್ಟನೂ ಪಾದಯಾತ್ರೆ ಮೂಲಕ ಬಂದು ಇಲ್ಲೇ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲು ನಾವು ಹಿಂಜರಿಯೋದಿಲ್ಲ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ.
ಸರ್ವೆ ನಾವು ಕೆರೆ ಇರತಕ್ಕಂಥದ್ದು ಸತ್ಯಕ್ಕೆ ದೂರ. ನಾವೆಲ್ಲ ರೀತಿ ರೆಕಾರ್ಡ್ಸ್ ತೆಗೆಸಿದ್ದೀವಿ. ಅಲ್ಲಿ ಕುಲಕರ್ಣಿಯವ್ರ ಜಮೀನಿದೆ. ಅವರು ಕೇವಲ ಒಂದು ದೊಡ್ಡ ವಂಡಿ ಮಾಡಿ ನೀರು ನಿಲ್ಲಕ್ಕೆ ಅಪ್ಸಾತ್ನಾಗ ಮಾಡಿದ್ದದು. ಯಾವುದೇ ರೀತಿ ಕಂದಾಯ ಇಲಾಖೆ ಒಳಗೆ ನೀವು ತೆಗಿಸಿ ನೋಡ್ರಿ, ಆಮೇಲೆ ಮ್ಯಾಪ್ ತೆಗಿಸಿ ನೋಡ್ರಿ, ಯಾವುದೇ ರೀತಿ ಕೆರೆ ಇರೋದಿಲ್ಲ. ಒಂದು 10 ಹೆಜ್ಜೆ ಹೋದ್ರೆ ದೊಡ್ಡ ಹಳ್ಳನೇ ಇದೆ ಅಲ್ಲಿ. ಈ ಕೆರೆ ಅವಶ್ಯಕತೆ ಆ ಗ್ರಾಮಕ್ಕೆ ಇರೋದೇ ಇಲ್ಲ ಅಂತ ನಾವು ಈ ಮೂಲಕ ಹೇಳೋಕ್ಕೆ ಇಚ್ಛೆಪಡ್ತೀವಿ.
ಯೋಗ್ಯವಾದ ಜಾಗನ ಅಲ್ಲ, ಹೊಲನ ಅಲ್ಲ.
ಕೆರೆಗೆ ಯೋಗ್ಯವಾದಂಥ ಜಮೀನು ಅಲ್ಲದು.
ಅಲ್ಲ, ರೈತರಿಗೆ ಯೋಗ್ಯವಾದ
ಅಲ್ಲ, ಈಗ ಮುಂದಿನ ಹೋರಾಟದ ನಡೆ ನಿಮ್ದು ಅಲ್ಲಿಂದ ಪಾದಯಾತ್ರೆ ಮಾಡ್ಬೇಕಂತ.
ಅಲ್ಲಿಂದ
ಅಲ್ಲಿಂದ ಪಾದಯಾತ್ರೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಕುಂದಿರ್ತೀವಿ.
ಈಗ ಫ್ಯಾಕ್ಟ್ರಿ ಆದ್ರೆ ನಿಮ್ಗೆ ಏನೇನೆಲ್ಲ ಲಾಭ ಐತಿ?
ಫ್ಯಾಕ್ಟ್ರಿ ಆದ್ರೆ ಅಲ್ಲಿ ನಿರುದ್ಯೋಗಿ ಯುವಕರು, ಯುವಕ ಯುವತಿಯರಿಗೆ ಹಾಗೂ ಮಹಿಳೆ ಮತ್ತು ಮಕ್ಕಳು ಎಲ್ಲರಿಗೂ ಅನುಕೂಲ ಇದೆ. ಒಂದೇ ಮನ್ಯಾಗ ಒಬ್ಬ ದುಡಿತಾ ಇದ್ನ ಅವ್ರಿಗೆ ತಿಂಗಳ ಪಗಾರ ಬರ್ತಾಯಿದ್ರೆ ಅವ್ರ ಆರ್ಥಿಕತೆಯೂ ಸುಧಾರಣೆ ಆಕತಿ. ನಮ್ಮದು ತಾಲೂಕು ಅತ್ಯಂತ ಹಿಂದುಳಿದ ತಾಲೂಕು, ಅಲ್ಲಿ ಯಾವುದೇ ಫ್ಯಾಕ್ಟ್ರಿ ಇರೋದಿಲ್ಲ. ಇದೊಂದು ದೊಡ್ಡ ಫ್ಯಾಕ್ಟ್ರಿ ಅಂತ ನಮ್ಮ ಅಗ್ದಿ ನಮ್ಮ ಕನಸಿದು.
ಅಲ್ಲ, ಆ ಫ್ಯಾಕ್ಟ್ರಿಯವರು ಲೋಕಲ್ ಜನನ ಕೆಲಸಕ್ಕೆ ತಗೊಂತೀನಿ ಅಂತ ಏನಾದ್ರು ಭರವಸೆ ಕೊಟ್ಟಾರ?
ಹೌದೌದು, ನಾವೆಲ್ಲ ಮಾತಾಡಿದ್ದೀವಿ, MD ಹಾಗೂ ಚೇರ್ಮನ್ರಿಗೆ ಮಾತಾಡಿದ್ದೀವಿ. ನಾವೆಲ್ಲ ಹೋರಾಟ ಮಾಡೋಕ್ಕೆ ಸಿದ್ಧರಿದ್ದೀವಿ. ನೀವು ಸ್ಥಾನಿಕವಾಗಿ ನಮ್ಮ ಕನ್ನಡಿಗರನ್ನ ಈ ನೌಕರಿಗೆ ತೊಗೋಬೇಕು. ಆಮೇಲೆ ನಮ್ಮ ಸುತ್ತಮುತ್ತಲ ನಮ್ಮ ಗ್ರಾಮೀಣ ಪ್ರದೇಶ ಈ ನಿರುದ್ಯೋಗಿ ಯುವಕ ಯುವತಿಯರನ್ನೇ ತೊಗೋಬೇಕಂತ ಹೇಳಿದ್ದೀವಿ. ಈಗ ಆಲ್ರೆಡಿ ಫ್ಯಾಕ್ಟ್ರಿ ಕಟ್ಟೋಕೆ ಚಾಲು ಮಾಡ್ರೆ 50-50 ಅಲ್ಲೇ ಅನುಮತಿ ಅವ್ರು ನಮ್ಮ ಕನ್ನಡಿಗರೇ ಉದ್ಯೋಗ ಕೊಟ್ರ.
ನಿಮ್ಮ ಹೆಸರು?
ಬಸವರಾಜ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.